ಸಭಾಧ್ಯಕ್ಷರೇ, ಮಾನ್ಯ ಸದಸ್ಯರು ಕೇಳಿರುವಂತಹ ಪ್ರಶ್ನೆಗಳಿಗೆ ಇಲ್ಲೇ ಉತ್ತರ ಕೊಟ್ಟಿದ್ದೀನಿ ಸಭಾಧ್ಯಕ್ಷರೇ. ಆದ್ರೂ ಅವ್ರಿಗೆ ಎಕ್ಸ್ಪ್ಲೇಷನ್ ಕೊಡ್ತೀನಿ ಸಭಾಧ್ಯಕ್ಷರೇ. ಈ ಏಷ್ಯನ್ ಅಭಿವೃದ್ಧಿ ಬ್ಯಾಂಕ್ ADB ಮತ್ತು ಅಮೃತ್ ನೆರವಿನಿಂದ ಸಭಾಧ್ಯಕ್ಷರೇ, ಕರ್ನಾಟಕ ಸಮಗ್ರ ನೀರು ನಿರ್ವಹಣೆ ಮತ್ತು ಹೂಡಿಕಾ ಕಾರ್ಯಕ್ರಮ ಸಭಾಧ್ಯಕ್ಷ, ಇದರಲ್ಲಿ ಸುಮಾರು 316 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈಗಾಗಲೇ ನಾವು ಕೆಲಸ ಮಾಡ್ತಾ ಇದ್ದೀವಿ ಸಭಾಧ್ಯಕ್ಷ. ಒಳಚರಂಡಿದು ಅದರ ಜೊತೆ ಅದು ಸುಮಾರು 131.65 ಕಿಲೋಮೀಟರ್ ಒಳಚರಂಡಿ ಕೊಳವೆ ಜಾಲ, ವೆಟ್ವೆಲ್ಲು ಇವೆಲ್ಲ ಆಗ್ತದೆ ಸಭಾಧ್ಯಕ್ಷರೇ. ಇದನ್ನ ಕಂಪ್ಲೀಟ್ ಆಗೋದು 2026 ತನಕ ಟೈಮ್ ಇದೆ ಸಭಾಧ್ಯಕ್ಷ. ಆ ಕೆಲಸ ನಾವು ಮಾಡ್ತಾ ಇದೀವಿ ಸಭಾಧ್ಯಕ್ಷ. 31/5/2026ಕ್ಕೆ ಈ ಕೆಲಸವನ್ನ ನಾವು ಕಂಪ್ಲೀಟ್ ಮಾಡಿ ಕೊಡ್ತೀವಿ ಸಭಾಧ್ಯಕ್ಷರೇ. ಮತ್ತೆ NGT ಬಗ್ಗೆ ಕೇಳಿದ್ರು ಸಭಾಧ್ಯಕ್ಷರೇ. ಈಗಾಗಲೇ ಮಂಗಳೂರು ನಗರಕ್ಕೆ ರಾಷ್ಟ್ರೀಯ ಹಸಿರು ನ್ಯಾಯಾಧಿಕರಣ ಪರಿಹಾರ ನಿಧಿ ಅಡಿಯಲ್ಲಿ ಈ ಸರ್ಕಾರದ ಆದೇಶ 30/11/2023 ಅನ್ವಯ ನಾವು ದುಡ್ಡು ಕೊಡಲಿಕ್ಕೆ ಸುಮಾರು 40 ಕೋಟಿ ರೂಪಾಯಿಗಳನ್ನ ಕೊಡಲಿಕ್ಕೆ ನಾವು ಅನುಮೋದನೆಯನ್ನು ಕೊಟ್ಟಿರ್ತೀವಿ ಸಭಾಧ್ಯಕ್ಷ. ಈಗಾಗಲೇ ಕೊಟ್ಟಿದೆ ಸಭಾಧ್ಯಕ್ಷ. ಅದ್ರ ಜೊತೆ ಇದನ್ನ KODFC ಇಂದ ನಾವು ಮಾಡ್ತಾ ಇದೀವಿ ಸಭಾಧ್ಯಕ್ಷರೇ. ಇದನ್ನ DPR ಸಹ ಮಾಡಿದೀವಿ ಸಭಾಧ್ಯಕ್ಷರೇ. ಅದರ ಜೊತೆಯಲ್ಲಿ ಈಗ ಈ ವಿಸ್ತೃತ ಯೋಜನಾ ವರದಿ ಆಡಳಿತಾತ್ಮಕ ಅನುಮೋದನೆ ದೊರೆತಿದೆ ಸಭಾಧ್ಯಕ್ಷ. ಇದಕ್ಕೆ NBM Infratech private limited ಅವರನ್ನ ಕಾಂಟ್ರಾಕ್ಟರ್ನಾಗಿ ನೇಮಕ ಮಾಡಿದ್ದೀವಿ ಸಭಾಧ್ಯಕ್ಷ. ಇದು 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ಪಳ್ಳಿ ವೆಟ್ವೆಲ್ ನಿರ್ಮಾಣ, ಈ ಆನೆಗುಂಡಿ ಎಕ್ಕೂರು ಪ್ರದೇಶಗಳಲ್ಲಿ ಮುಖ್ಯ ಕೊಳವೆ ಮಾರ್ಗದ ಮರು ನಿರ್ಮಾಣ ಕಾಮಗಾರಿಗೆ ನಾವು ಟೆಂಡರ್ ಪ್ರಕ್ರಿಯೆ ಅದು ನಾವು ಚಾಲನೆ ಇದೆಯಲ್ಲ ಸಭಾಧ್ಯಕ್ಷ, ಅದನ್ನು ಟೆಂಡರ್ ಕರೆದಿದ್ದೀವಿ ಸಭಾಧ್ಯಕ್ಷ. ಅದಾದಮೇಲೆ ಇದು ಯೂಶ್ವಲಿ ಸಮಸ್ಯೆ ಸಭಾಧ್ಯಕ್ಷ. ಕುಡಿಯುವ ನೀರನ್ನು ಕೇಳಿದ್ದಾರೆ. ಈಗಾಗಲೇ ಕುಡಿಯುವ ನೀರಿಗೆ ಮಂಗಳೂರು ಮಹಾನಗರ ವ್ಯಾಪ್ತಿಯಲ್ಲಿ 4 ನೀರು ಶುದ್ಧೀಕರಣ ಘಟಕಗಳಿದ್ದು, ಪಣಂಬೂರು ಮತ್ತು ತುಂಬೇರಲ್ಲಿ ಇಲ್ಲೆಲ್ಲ ಇದೆ ಸಭಾಧ್ಯಕ್ಷ. ಸುಮಾರು 8.75 MLD ಮತ್ತು ಬಜಾಲ್ ಪ್ರದೇಶ ಬಳಿ ಇರುವ 20 MLD ಸಂಸ್ಕರಣಾ ಘಟಕಗಳನ್ನು ಇನ್ನು ಅಪ್ಗ್ರೇಡೇಷನ್ ಮಾಡ್ತಾ ಇದ್ದೀವಿ ಸಭಾಧ್ಯಕ್ಷರೇ. ಮಾಡಿದ್ದೀವಿ ಸಭಾಧ್ಯಕ್ಷರೇ ಆಲ್ರೆಡಿ. ಈಗ ಇದಕ್ಕೂ 40 ಕೋಟಿ ರೂಪಾಯಿಗಳ ಜಲಶುದ್ಧಿ ಅಭಿಯಾನದಲ್ಲಿ ಇದನ್ನ ಸಹ ಈ ಕೆಲಸವನ್ನು ಸಹ ನಾವು ಮಾಡಿದ್ವಿ ಸಭಾಧ್ಯಕ್ಷರೇ. ಕಾಂಟ್ರಾಕ್ಟರ್ಗೆ ಅದನ್ನು ವರ್ಕ್ ಆರ್ಡರ್ ಕೊಟ್ಟಿದ್ದೀವಿ ಸಭಾಧ್ಯಕ್ಷ. ಈಗಾಗಲೇ ಅದನ್ನು 40 ಕೋಟಿ ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ. ಇದೊಂದು ಪ್ರಶ್ನೆ ಐವಾನ್ ಅವ್ರದ್ದು, ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಜಲಸಿರಿ ಯೋಜನೆ ತರಲು ಎಷ್ಟು ಸಮಯ ತಗುತ್ತದೆ ಅಂತ ಕೇಳಿದ್ದಾರೆ ಸಭಾಧ್ಯಕ್ಷರೇ. ಇದನ್ನೂ ಸಹ ನಾವು ಅಮೃತ್ ನೆರವಿನ ಕರ್ನಾಟಕ ಸಮಗ್ರ ನೀರು ನಿರ್ವಹಣಾ ಮತ್ತು ಯೋಜನೆ ಹೂಡಿಕೆ ಕಾರ್ಯಕ್ರಮದಲ್ಲಿ ಸುಮಾರು 316 ಕೋಟಿಗಳ ಒಟ್ಟು 8 ಒಳಚರಂಡಿ ಸಭಾಧ್ಯಕ್ಷರೇ ಕಾಮಗಾರಿಗಳನ್ನ ಅನುಷ್ಠಾನ ಮಾಡ್ತಾ ಇದೀವಿ ಸಭಾಧ್ಯಕ್ಷರೇ. 5 ಕಾಮಗಾರಿಗಳನ್ನ ಮುಗಿಸಿದೀವಿ ಸಭಾಧ್ಯಕ್ಷರೇ. ಮತ್ತೆ ಈ ಡಿಸೆಂಬರ್ 25ಕ್ಕೆ ಇನ್ನೂ 3 ಮುಗಿಸುವಂತ ಕಾರ್ಯಕ್ರಮ ಇದೆ ಸಭಾಧ್ಯಕ್ಷರೇ.
ಈ 675.51 ಕೋಟಿ ರೂಪಾಯಿಗಳ ಮೊತ್ತದಲ್ಲಿ ಕುಡಿಯುವ ನೀರು ಸರಬರಾಜು ಕಾಮಗಾರಿಗಳನ್ನು ಅಲ್ಲಿನೂ ಸಹ ತಗೋತಾ ಇದ್ದೀವಿ ಸಭಾಧ್ಯಕ್ಷರೇ. ಇವ್ರು ಹೇಳಿದ್ಕಿಂತ ಮೊತ್ತ ಜಾಸ್ತಿ ಆಯ್ತು ಸಭಾಧ್ಯಕ್ಷರೇ. ಇನ್ನೂ 675 ಕೋಟಿ ರೂಪಾಯಿಗಳಲ್ಲಿ 3 ಕುಡಿಯುವ ನೀರು ಸರಬರಾಜು ಕಾಮಗಾರಿಗಳನ್ನು ಅನುಷ್ಠಾನಗೊಳಿಸ್ತಾ ಇದ್ದೀವಿ ಸಭಾಧ್ಯಕ್ಷರೇ. ಅದರಲ್ಲಿ ಒಂದು ಮುಗಿದಿದೆ, ಇನ್ನು 2 ಕಾಮಗಾರಿಗಳನ್ನು ಡಿಸೆಂಬರ್ 2026ಕ್ಕೆ ಪೂರ್ಣಗೊಳಿಸಲು ನಾವು ಉದ್ದೇಶ ಮಾಡಿದ್ವಿ ಸಭಾಧ್ಯಕ್ಷರೇ. ಮತ್ತು ಆದಾಯ ಕೇಳಿದ್ದಾರೆ ಸಭಾಧ್ಯಕ್ಷರೇ. ಮಹಾನಗರ ಪಾಲಿಕೆಗೆ ಕುಡಿಯುವ ನೀರಿನಿಂದ ಬರುವಂಥ ಆದಾಯ ಸಭಾಧ್ಯಕ್ಷರೇ. ಈ ವೆಚ್ಚ 2020-21ರಲ್ಲಿ ಆದಾಯ 22 ಕೋಟಿ 81 ಲಕ್ಷ, ವೆಚ್ಚ 21.91 ಕೋಟಿ ಸಭಾಧ್ಯಕ್ಷ. ಮತ್ತು ಫೈನಲ್ ಸಭಾಧ್ಯಕ್ಷ 24 ಮತ್ತು 25ರಲ್ಲಿ ಆದಾಯ 33 ಕೋಟಿ ಬಂದಿದೆ, ಮತ್ತು ವೆಚ್ಚ ಅದಕ್ಕೆ 21 ಕೋಟಿ 67 ಲಕ್ಷ ರೂಪಾಯಿ ಆಗಿದೆ ಸಭಾಧ್ಯಕ್ಷ. ಈ ಥರ ಇದೆಲ್ಲ ನಾವು ಮಾಡ್ತಾ ಇದೀವಿ ಸಭಾಧ್ಯಕ್ಷರೇ. ಮತ್ತು ಈ ಒಳಚರಂಡಿ ನೀರು ನೇತ್ರಾವತಿ, ನಂದಿನಿ, ಕಂಡೇವು ನದಿಗಳಿಗೆ ಹರಿದು ಮಾಲಿನ್ಯ ಆಗ್ತಾ ಇದೆ ಅಂತ ಕೇಳಿದ್ದಾರೆ ಸಭಾಧ್ಯಕ್ಷ. ಅದನ್ನು ಸರಿ ಮಾಡಬೇಕು ಅಂತ ಹಲವಾರು ಯೋಜನೆಗಳನ್ನು ನಾವು ತಗೊಂಡಿದ್ದೀವಿ ಸಭಾಧ್ಯಕ್ಷರೇ. ಈ ADB ಬ್ಯಾಂಕ್ನಿಂದ ನೀರು ನಿರ್ವಹಣೆ ಮತ್ತು ಹೂಡಿಕೆ ಕಾರ್ಯಕ್ರಮ ಈ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಸುಮಾರು 316 ಕೋಟಿ, ಅದನ್ನ 131 ಕಿಲೋಮೀಟರ್ ಮುಂಚೆ ಹೇಳಿದೆ ಸಭಾಧ್ಯಕ್ಷ, ಅದೇನೆ ಮತ್ತೆ ರಿಪೀಟ್ ಮಾಡಿ ಕೇಳಿದ್ದಾರೆ ಸಭಾಧ್ಯಕ್ಷ. ಜಲಶುದ್ಧಿ NGT ಅನುದಾನದಲ್ಲಿ ಈ ಕೆಲಸಗಳೆಲ್ಲ ಮಾಡ್ತಾ ಇದೀವಿ ಸಭಾಧ್ಯಕ್ಷರೇ. ಆದ್ರಿಂದ ಈ ಭಜನಾ ಮಂದಿರಗಳು, ಚರ್ಚ್ಗಳು, ESI ಆಸ್ಪತ್ರೆ ಮತ್ತು ಇತರ ಸರ್ಕಾರಿ ಆಸ್ಪತ್ರೆಗಳು ಇವೆಲ್ಲನೂ ಮಂಗಳೂರು ಮಹಾನಗರ ಪಾಲಿಕೆಯ ಸಿಬ್ಬಂದಿಗಳ ಸ್ವಂತ ವಾಸದ ಮನೆಗಳಿಗೆ ಸಂಪೂರ್ಣ ಉಚಿತವಾಗಿ ನೀರನ್ನು ಪೂರೈಕೆ ಮಾಡ್ತಾ ಇದೀವಿ ಸಭಾಧ್ಯಕ್ಷರೇ. ಆದ್ರಿಂದ ಈ ಸಮಾಜ ಸೇವೆ ಕೆಲಸಗಳು ನಾವು ಮಾಡ್ತಾ ಇದೀವಿ ಸಭಾಧ್ಯಕ್ಷರೇ. ಆದ್ರಿಂದ ಇವಾನ್ ಅವ್ರು ಏನ್ ಹೇಳಿದ್ದಾರೆ, ಒಳಚರಂಡಿ ವ್ಯವಸ್ಥೆಗೆ ಸಹ ಕೆಲಸ ಮಾಡ್ತಾ ಇದೀವಿ ಸಭಾಧ್ಯಕ್ಷ. ಕುಡಿಯೋ ನೀರಿಗೆ ಸಹ ಸುಮಾರು 640 ಕೋಟಿ ರೂಪಾಯಿಗಳು ಕೆಲಸ ಖರ್ಚು ಮಾಡ್ತಾ ಇದೀವಿ ಸಭಾಧ್ಯಕ್ಷ.
ಸರಿ, ಕೇಳಿ.
ಸುಮಾರು 35% ಜನರಿಗೆ ಒಳಚರಂಡಿ ವ್ಯವಸ್ಥೆಯನ್ನು ಒದಗಿಸಿಕೊಡ್ಲಿಲ್ಲ ನಗರ ಪಾಲಿಕೆ ಒಳಗಡೆ. ಎಲ್ಲಿ ಒಳಗಡೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೇವೆ, ಅದರ 250 ಕಿಲೋಮೀಟರ್ಗಳಲ್ಲಿ 50 ವರ್ಷ ಹಳೆಯದಾದ ಒಳಚರಂಡಿಯಲ್ಲಿ ಹಾಕಿದಂಥ ಪೈಪ್ಗಳು, ಸ್ಟೋನ್ ವೈರ್ ಪೈಪ್ಗಳು, ಕಲ್ಲಿನಿಂದ ಕಟ್ಟಿದಂಥ ಏನು ಡ್ರೈನೇಜಿನ ಕಂಬಿಗಳು ಅದೆಲ್ಲ ಇದೆ. ಅದೆಲ್ಲ ಇವತ್ತು ಮಣ್ಣು ಹಿಡಿದು ಹೋಗಿದೆ. ಅದರಲ್ಲಿ ಒಳಚರಂಡಿಯಲ್ಲಿ ಲೋಡ್ ಜಾಸ್ತಿ ಆದಾಗ ಅದು ಹೋಗುದು ಬಿಟ್ಟು ಅದು ತೋಡುಗಳಿಗೆ ಹೋಗ್ತದೆ. ಎಲ್ಲೂ ನೀರು ಹರಿಬೇಕಿತ್ತೋ ಅಲ್ಲಿ ಒಳಚರಂಡಿ ಹರಿತಾ ಇದೆ, ವಾಸನೆ ಬರ್ತಾ ಇದೆ, ಬಾವಿ ನೀರು ಹಾಳಾಗಿದೆ, ನದಿಗಳ ನೀರು ಹಾಳಾಗಿದೆ. ಹಾಗಾಗಿ ನಾನು ಸಭಾಪತಿ ಸಭಾ ಮೂಲಕ ವಿನಂತಿ ಮಾಡ್ತೇನೆ, ಏನಾದರೂ ಮಾಡಿ ಒಳಚರಂಡಿ ವ್ಯವಸ್ಥೆ ಸರಿ ಮಾಡಲು 1250 ಕೋಟಿ ರೂಪಾಯಿಯ ಒಂದು DPR ಮಂತ್ರಿಗಳ ಮುಂದೆ ಇದೆ, ಇಲಾಖೆ ಮುಂದೆ ಇದೆ. ಒಂದೇ ನೀವು ದುಡ್ಡು ಕೊಡಿ ಅಥವಾ ನಮಗೆ ಸಾಲ ಮಾಡಲಿಕ್ಕಾದ್ರೂ ವ್ಯವಸ್ಥೆ ಮಾಡಿಕೊಟ್ಟು ಮಂಗಳೂರು ಮಹಾನಗರ ಪಾಲಿಕೆ ಒಳಚರಂಡಿ ವ್ಯವಸ್ಥೆ ಸರಿ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳುವಂಥದ್ದು ತಮ್ಮ ಮೂಲಕ ನಾನು ಮಂತ್ರಿಗಳಿಗೆ ಪ್ರಾರ್ಥನೆ ಮಾಡ್ತೇನೆ.
ಸಚಿವರು ಹೇಳಿ.
ಮೊನ್ನೆ ಸಭಾಧ್ಯಕ್ಷ 1200 ಕೋಟಿ 1300 ಕೋಟಿ ಮಹಾನಗರ ಪಾಲಿಕೆಗೆ ಸಾಲ ಕೊಡ್ಲಿಕ್ಕೆ ಪರ್ಮಿಷನ್ ಕೊಡುವಂಥದ್ದು ಇಲ್ಲ ಸಭಾಧ್ಯಕ್ಷ. ಅದು 1200 ಕೋಟಿ is not a small amount ಸಭಾಧ್ಯಕ್ಷರೇ. ಆದ್ರಿಂದ ಆಲ್ರೆಡಿ ಈಗ 300-400 ಕೋಟಿ ಕೆಲಸನ ಮಾಡ್ತಾ ಇದೀವಿ ಸಭಾಧ್ಯಕ್ಷರೇ. ಮುಂದಿನ ದಿವಸಗಳಲ್ಲಿ ಆ ಮಿಸ್ಸಿಂಗ್ ಲೈನ್ಸ್ ಏನಾದರೂ ಇದ್ರೆ ಅದನ್ನ ನಮ್ಮ ಅಧಿಕಾರಿಗಳನ್ನ ಕಳಿಸಿ ಅದನ್ನ ನೋಡಿ ಅಧ್ಯಕ್ಷ, ಎನ್ಕ್ವೈರಿ ಮಾಡಿ ಅದ್ರ ಬಗ್ಗೆ ಏನಾದರೂ ಅವಶ್ಯಕತೆ ಇದ್ರೆ ಮಾಡುವಂಥ ಕೆಲಸ ನಾವು ಮಾಡ್ತೀವಿ ಸಭಾಧ್ಯಕ್ಷ.
ಬಯ್ಯಾಪುರ್.